ಹಾಯ್, ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಫ್ರೈಡೇ ವಿಡಿಯೋಸ್ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಇದು ಗಿಡ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಬಿಡಿ. ಇದರ ಹೆಸರು ಸರ್ವಸಿದ್ಧಿ ಅಂಥೇಳಿ. ಸರ್ವಸಿದ್ಧಿ ಗಿಡ. ಈ ಗಿಡ ತುಂಬ ತುಂಬ ಒಂದು ಒಳ್ಳೆಯದು. ಇದು ಮನೆ ಹತ್ರ ಹಾಕೋದ್ರಿಂದ ನಮಗೆ ಒಂದು ನೆಗೆಟಿವ್ ಎನರ್ಜಿ ನಮಗೆ ದೂರ ಆಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ. ಈ ಗಿಡ ಹೆಂಗೆ ಗೊತ್ತಾಗುತ್ತೆ ಅಂದರೆ ನೋಡಿ, ಹೀಗೆ ಹುಲ್ಲು ರೀತಿ ಇರುತ್ತೆ ನೋಡೋದಕ್ಕೆ, ಹುಲ್ಲಲ್ಲ ಇದು. ನೋಡಿ, ಇದ್ರದ್ದು ಎಲೆಗಳು ದೊಡ್ಡ ದೊಡ್ಡದಾಗಿರುತ್ತೆ, ಮತ್ತು ಕಾಂಡ ಏನಿರುತ್ತೆ ಅದು ಸಣ್ಣದಾಗಿರುತ್ತೆ, ಎಲೆಗಳು ಉದ್ದುದ್ದ ಇರುತ್ತೆ. ಇದನ್ನು ನಾವು ಲೆಮನ್ ಗ್ರಾಸ್ ಅಂತ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತೀವಿ ತುಂಬ ಜನ. ಲೆಮನ್ ಗ್ರಾಸ್ ಅಲ್ಲ ಇದು. ಸರ್ವಸಿದ್ಧಿ ಗಿಡ ಬಂದು ಕಾಂಡ ಸಣ್ಣದಾಗಿರುತ್ತೆ, ಲೆಮನ್ ಗ್ರಾಸಿಗೆ ದಪ್ಪ ಇರುತ್ತೆ, ಬಟ್ ಇನ್ನೂ ದಪ್ಪದಾಗಿರುತ್ತೆ ಕಾಂಡ ಎಲ್ಲ. ಅದು ಸ್ಮೆಲ್ ಬರುತ್ತೆ, ಲೆಮನ್ ಗ್ರಾಸು ಲೆಮನ್ ಸ್ಮೆಲ್ ಬರುತ್ತೆ. ನಾವು ಒಂದು ಎಲೆನ ಈ ಥರ ಕಟ್ ಮಾಡಿ ನೋಡಿದ್ರೆ ಸ್ಮೆಲ್ ಬರುತ್ತೆ, ಇದು ಲೆಮನ್ ಸ್ಮೆಲ್ಲು. ಇದು ಆ ರೀತಿ ಇರೋದಿಲ್ಲ. ಸರ್ವಸಿದ್ಧಿ ಗಿಡ ಇದು ರೇರ್ ಸಿಗೋದು, ಎಲ್ಲೇ ಸಿಕ್ಕಿದ್ರು ನೀವು ಇದನ್ನು ಮನೆ ಹತ್ರ ನೆಡಿ ಖಂಡಿತ. ನೋಡಿ, ಇದು ನೀವು ಬೇರು ಸಮೇತ ಹಾಕಬೇಕು ಅಂತಿಲ್ಲ, ಒಂದೇ ಒಂದು ಅದ್ರದ್ದು ಕಾಂಡ ಇರುತ್ತೆ ನೋಡಿ, ಏನು ಅದಷ್ಟು ಹಾಕಿದ್ರೆ ಸಾಕು ನಿಮಗೆ. ಅದ್ರಲ್ಲಿ ಬೇರೆ ಇರುತ್ತೆ ನೋಡಿ, ಇದರಲ್ಲಿ ಅಷ್ಟು ಹಾಕಿದ್ರು ನಿಮಗೆ ಗಿಡ ಅದು ಬರುತ್ತೆ ನೀಟಾಗಿ. ಇದಕ್ಕೆ ತುಂಬ ನಾವು ನೀಟ್ನೆಸ್ ಮೇಂಟೈನ್ ಮಾಡಬೇಕಾಗುತ್ತೆ. ಈ ಗಿಡಕ್ಕೆ ನಾವು ಸ್ನಾನ ಮಾಡ್ದಿರ ನೀರು ಹಾಕೋದು, ಗಲೀಜಾಗಿ ಇಟ್ಕೊಂಡ್ರೆ ಎಲ್ಲ ಒಣಗೋಗುತ್ತೆ, ಅದು ಗಿಡ ಬರೋದಿಲ್ಲ. ನೀಟಾಗಿ ಸ್ನಾನ ಮಾಡೇ ನೀರು ಹಾಕಬೇಕು ನಾವು. ಆ ರೀತಿ ಎಲ್ಲ ನೋಡಿಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಒಂದು ದೇವರಿಗೆ ಯಾವ ರೀತಿ ನಾವು ನೀಟಾಗಿ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ ಇಟ್ಕೊತೀವಿ, ಆ ಥರ ಈ ಗಿಡನೂ ನಾವು ನೋಡ್ಕೊಬೇಕು. ಇದು ಗಿಡ ನಮಗೆ ಅಷ್ಟೇ ಹೆಲ್ಪ್ಫುಲ್ ಆಗಿರುತ್ತೆ. ಇದರಿಂದ ನಮಗೆ ಎಷ್ಟೇ ಸಾಲ ಇದ್ದರೂ ತೀರ್ಸೋದಕ್ಕೆ ಒಂದು ದಾರಿ ಸಿಗುತ್ತೆ ಅಂತ ನನಗೆ ತುಂಬ ಜನ ಹೇಳಿದ್ದಾರೆ. ತುಂಬ ಜನದ ಮನೆಗಳ ಮುಂದೆನೂ ಸಹ ನಾನು ನೋಡಿದ್ದೀನಿ. ನೋಡಿ ನಾನು ಕೇಳಿ ನಾನು ಹಾಕ್ಕೊಂಡಿರೋದು ತೊಗೊಂಬಂದು ಒಂದು ಕಡ್ಡಿ ನೆಟ್ಟಿದೆ, ಇವತ್ತು ದೊಡ್ಡ ಗಿಡ ಆಗಿದೆ ನೋಡಿ ನಮ್ಮ ಮನೇಲಿ. ಸಾಲ ತೀರೋಗಿದೆ ಅಂತಲ್ಲ, ಪರವಾಗಿಲ್ಲ, ಸಾಲ ತೀರ್ಸೋದಕ್ಕೆ ನಮಗೆ ಹೆಲ್ಪ್ಫುಲ್ ಆಗುತ್ತೆ. ಈ ಗಿಡ ಇರೋದ್ರಿಂದ ಒಂದು ದಾರಿ ಸಿಗುತ್ತೆ. ಹಾಗಾಗಿ ಗಿಡನ ನೀವೆಲ್ಲೇ ಸಿಕ್ಕಿದ್ರು ಹಾಕ್ಕೊಳ್ಳಿ ಮನೆ ಮುಂದೆ. ನಾವು ಎಷ್ಟು ತುಳಸಿ ಗಿಡಗೆಲ್ಲ ಪ್ರಾಮುಖ್ಯತೆ ಕೊಡ್ತೀವಿ, ಈ ಗಿಡಕ್ಕೂ ಅಷ್ಟೇ ಕೊಡಬೇಕಾಗಿರುತ್ತೆ ನಾವು. ಅಷ್ಟು ಚೆನ್ನಾಗಿ ನೋಡ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ ಈ ಗಿಡ. ಈ ಗಿಡ ನಾವು ಸರ್ವಸಿದ್ಧಿ ಅನ್ನೋದಕ್ಕೆ ಎಷ್ಟು ನಾವು ಚೆನ್ನಾಗಿ ನೋಡ್ಕೊತೀವೋ ಅಷ್ಟು ಸರ್ವವನ್ನು ಸಿದ್ಧಿಸುತ್ತೆ ಈ ಗಿಡ. ಹೆಸರಿಗೆ ತಕ್ಕಂಥ ಸರ್ವಸಿದ್ಧಿ ಗಿಡ. ಎಲ್ಲೇ ಸಿಕ್ಕಿದ್ರು ನೀವು ಬಿಡಬೇಡಿ, ಖಂಡಿತ ನೀವೆಲ್ಲರೂ ಮನೆ ಮುಂದೆ ಹಾಕ್ಕೊಳ್ಳಿ, ಹೆಲ್ಪ್ ಆಗುತ್ತೆ ನಮಗೆಲ್ಲ. ಒಂದು ಏನೇ ಒಂದು ಇದ್ದಿದ್ದು ಅದು ದೂರ ಆಗುತ್ತೆ, ಕೆಟ್ಟದೆಲ್ಲ ದೂರ ಆಗುತ್ತೆ ಅಂತ ಹೇಳಿ ಒಂದು ನಂಬಿಕೆ. ಹಾಗಾಗಿ ಇದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡಬೇಕು ಅನಿಸ್ತು, ನಿಮಗೂ ಒಂದು ಮಾಹಿತಿ ಕೊಟ್ಟಂಗಾಗುತ್ತೆ ಅಂತ ಹೇಳಿ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ. Thank you friends.